ಕನ್ನಡದ ಅದ್ಭುತವಾದಂಥ ನಾಯಕಿ ನಟಿ ಅಂದರೆ ಅದು ಆರತಿ ಅವರು ಅಂತಲೇ ಕೂಡ ಹೇಳ್ಬೋದು. ಹೌದು, ಇನ್ನು ಸೂಪರ್ ಸ್ಟಾರ್ ಆಗಿ ಒಂದು ಕಾಲದಲ್ಲಿ ಟಾಪ್ ನಟಿಯಾಗಿ ಕೂಡ ಗುರುತಿಸ್ಕೊಂಡ್ರು ಅಂತ ಹೇಳ್ಬೋದು. ತೆಲುಗು ಇಂಡಸ್ಟ್ರಿ ಇವ್ರದ್ದೇ ಆದಂಥ ಒಂದು ಹೊಸ ಛಾಪನೆ ಕೂಡ ಮೂಡಿಸಿದರು. ಸುಮಾರು 60ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಈಗ ಕೇವಲ 32ನೇ ವಯಸ್ಸಿನಲ್ಲಿ ನಟಿ ಆರತಿ ಅವರು ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಅದ್ಭುತವಾದಂಥ ಸ್ಟಾರ್ ಕಲಾವಿದೆಯಾಗಿ ಗುರುತಿಸಿಕೊಂಡಿದ್ದಂಥ ನಟಿ ಆರತಿ ಅಗರ್ವಾಲ್ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಇತ್ತೀಚೆಗೆ ಫ್ಯಾಟ್ ಸರ್ಜರಿ ಅಂತ ಹೇಳಿ ಮಾಡಿಸಿದರು. ಫ್ಯಾಟ್ ಸರ್ಜರಿ ಮಾಡಿ ಬರೋಬ್ಬರಿ 4 ಕೆಜಿ ಕಡಿಮೆ ಕೂಡ ಮಾಡಿದರು. ಈ ಸರ್ಜರಿ ಆದ ನಂತರ ರಕ್ತನಾಳಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಕೂಡ ಉಂಟಾಯಿತು. ಸದ್ಯ ಇದಾದ ನಂತರ ಮನೇಲಿ 2 ವಾರಗಳ ಚಿಕಿತ್ಸೆಯನ್ನು ಕೂಡ ಪಡೆದರು. ಇನ್ನು 2 ವಾರ ಚಿಕಿತ್ಸೆ ಆದ ನಂತರ ಮತ್ತಷ್ಟು ಅವರಿಗೆ ಆರೋಗ್ಯದಲ್ಲಿ ತೀವ್ರವಾದ ಏರುಪೇರು ಕೂಡ ಕಾಣಿತು. ತಕ್ಷಣ ಅವರು ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು. ನಂತರ ಆಸ್ಪತ್ರೆ ತೀವ್ರ ಹೃದಯಘಾತಕ್ಕೆ ಕೊನೆಯುಸಿರೆಳೆದರು. ಇದಕ್ಕೆಲ್ಲ ಕಾರಣನೇ ವೈದ್ಯರು ಅಂತ ಹೇಳಿ ಸದ್ಯ ಕುಟುಂಬಸ್ಥರು ಕೂಡ ಆರೋಪಣ ಮಾಡಿದ್ದಾರೆ. ಆರತಿ ಅಗರ್ವಾಲ್ ಅವರು ಸಾಕಷ್ಟು ದೊಡ್ಡ ದೊಡ್ಡ ನಟರೊಂದಿಗೆ ನಟಿಸಿದರು ಮತ್ತು ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಅಭಿನಯಿಸಿ ಒಳ್ಳೆಯ ಹೆಸರು ಮಾಡಬೇಕು ಅಂತ ಕನಸು ಅಂತ ಹೆಸರು ಕನಸುಗಳನ್ನು ಹೊತ್ತುಕೊಂಡಿದ್ದಂಥವ್ರು. ಇನ್ನು ನಾಗಾರ್ಜುನ ಅವ್ರಿಗಂತೂ ಫೇವರೇಟ್ ನಟಿ ಕೂಡ ಇವರಾಗಿದ್ದರು ಅಂತ ಕೂಡ ಹೇಳ್ಬೋದು. ಇನ್ನು ಮೋಹನ್ ಲಾಲ್ ಅವರು ಕೂಡ ಸದ್ಯ ಇವರ ಸಾವಿಗೆ ಕಂಬನಿ ಮಿಡಿದಿದ್ದಾರೆ ಅಂತ.